Everyone, welcome back. ನೀವು ನೋಡ್ತಾ ಇದ್ದಾರೆ Intelligent Guru YouTube channel. Challenging star Darshan D boss ಅವರು ನಿಮಗೆ ಗೊತ್ತಿರೋ ಹಾಗೆ ಜೈಲಿನಿಂದ ಹೊರ ಬಂದಿರ ಅನ್ಬೋದು. ಈ ಹಿಂದೆನೆ ಹೊರ ಬಂದಿದ್ರಲ್ಲ ಅಂತ ಕೇಳಿದ್ರೆ, ಈ ಹಿಂದೆ ಕೂಡ ಅವರು ಮೆಡಿಕಲ್ ಆಧಾರದ ಮೇಲೆ ಮಾತ್ರ ಬೇಲ್ನ ಕೊಟ್ಟಿದ್ರು. ಅಲ್ಲಿ ಕಂಡೀಷನ್ಗಳು ಕೂಡ ಇರ್ತವೆ, ಇಂತಿಷ್ಟು ದಿನ ಅಂತ. ಕಾರಣ ಇಷ್ಟೇ, ದರ್ಶನ್ ಅವರು ಕುಣ್ತಾ ಇದ್ರು ಈ ಹಿಂದೆ, ಅವರ ಬೆನ್ನು ನೋವಿತ್ತು ಅಂತ ಹೇಳಿ ನಾವೆಲ್ಲ ನೋಡಿದ್ವು ಮಾಧ್ಯಮದಲ್ಲಿ. ಆಗ ಅವರು ಮೆಡಿಕಲ್ ಬೇಲ್ನ ಅಪ್ಲಿಕೇಶನ್ ಹಾಕ್ತಾರೆ. ಕಾರಣ, ಮೆಡಿಕಲ್ ಬೇಲ್ ಬಂದ್ಬಿಟ್ಟು ಅಂತಿಮ ಬೇಲ್ ಅಲ್ಲ. ಮೆಡಿಕಲ್ ಬೇಲ್ ಬಂದ್ಬಿಟ್ಟು ನಮ್ಮ ಆರೋಗ್ಯ ಸಮಸ್ಯೆ ಇರುತ್ತೆ, ಆ ನಿಟ್ಟಿನಲ್ಲಿ ಡಾಕ್ಟರ್ಗೆ ತೋರಿಸ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಮಾತ್ರ ಮೆಡಿಕಲ್ ಬೇಲ್ನ ಕೊಟ್ಟಿದ್ರು. ಇಂತಿಷ್ಟು ದಿನ ಅಂತ ಮೆಡಿಕಲ್ ಬೇಲ್ ಇತ್ತು. ನಂತರ ಅದು ಡೇಟ್ ಮುಗ್ದೋಯ್ತು. ಇವರು ಕೂಡ ಇನ್ನೂ ಕೂಡ ಫಿಸಿಯೋಥೆರಪಿ ಅಥವಾ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಬೇಕಿತ್ತು, ಅದನ್ನು ಮಾಡಿಸಿಲ್ಲ. ಅದನ್ನು ವರದಿ ಸಲ್ಲಿಸಿ ಕೋರ್ಟ್ಗೆ ಎಕ್ಸ್ಟೆಂಡ್ ಕೂಡ ಮಾಡಿದ್ರು. ಆದ್ರೆ ಅದು ಈ ಹಿಂದೆ ನಡೀತಿತ್ತು, ಅಂದ್ರೆ ಮೆಡಿಕಲ್ ಬೇಲ್ ಸಪ್ರೇಟ್ ನಡೀತಿತ್ತು. ಬಟ್ ಈ ಹಿಂದೆನೆ ದರ್ಶನ್ ಅವರು ಪರ್ಮನೆಂಟ್ ಆಗಿ ಬೇಲ್ ಅಂದ್ರೆ ಜನರಲ್ ಬೇಲ್ನ ಕೊಡೋದಕ್ಕೆ ಈ ಹಿಂದೆ ಅರ್ಜಿ ಸಲ್ಲಿಸಿದ್ರು. ಅದು ವಿಚಾರಣೆ ಕೂಡ ಮುಂದೂಡಿತ್ತು. ನಿನ್ನೆ ಅಧಿಕೃತವಾಗಿ ಆದೇಶ ಮಾಡಿದ್ದಾರೆ, ಎಲ್ರಿಗೂ ಕೂಡ ಬೇಲ್ನ ಕೊಟ್ಟು ಆದೇಶ ಮಾಡಿದ್ದಾರೆ. ದರ್ಶನ್ ಸರ್, ಪವಿತ್ರ ಗೌಡ ಸೇರಿ ಎಲ್ಲ ಕೂಡ ಸೇಫ್ ಆಗಿದ್ದಾರೆ. ಸಂಪೂರ್ಣ ಬೇಲ್, ಪೂರ್ಣ ಬೇಲ್ ಕೂಡ ಕೊಟ್ಟಿದ್ದಾರೆ, ಅಂದ್ರೆ ಜನರಲ್ ಬೇಲ್ನ ಕೊಟ್ಟಿದ್ದಾರೆ. ಮೆಡಿಕಲ್ ಬೇಲ್ ಅಂದ್ರೆ ಇದು ಆರೋಗ್ಯಕ್ಕೆ ಮೆಡಿಕಲ್ ಸಂಬಂಧ ಮಾತ್ರ, ಅದಕ್ಕೆ ಟೈಮ್ ಇರುತ್ತೆ ಅಷ್ಟೇ. ಅದರೊಳಗೆ ಚಿಕಿತ್ಸೆ ಪಡ್ಕೊಂಡು ಮತ್ತೆ ಕೋರ್ಟ್ ಪರ್ಮಿಷನ್ ತೆಗೆದುಕೊಂಡು ಕೋರ್ಟ್ ಏನು ಆದೇಶ ಮಾಡುತ್ತೆ, ಮತ್ತೆ ಜೈಲಿಗೆ ಹೋಗಿ ಅನ್ನುತ್ತಾ ಅಥವಾ ಸಂಪೂರ್ಣವಾಗಿ ಇದಾದ್ಮೇಲೆ ಹೋಗಿ ಅನ್ನುತ್ತಾ ಅನ್ನೋದು ಡಿಸೈಡ್ ಮಾಡ್ಕೊಂಡು ಅವ್ರು ಮಾಡ್ಬೇಕಾಗಿತ್ತು. ಈಗ ಜನರಲ್ ಬೇಲ್ ಬಂದೈತೆ, ಎಲ್ರಿಗೂ ಕೂಡ ಬರೋಕೆ ಕಾಮನ್ ಬೇಲ್ ಬಂದಿದೆ. ಯಾವುದೇ ರೀತಿ ಟೆನ್ಷನ್ ಇಲ್ಲ, ದರ್ಶನ್ ಅವರು ಆರಾಮಾಗಿ ಹೊರಗಡೆ ಬರ್ಬೋದು. ಇದಕ್ಕೋಸ್ಕರನೇ ಕಾಯ್ತಾ ಇದ್ರು. ಬರೋಬ್ಬರಿ 6 ತಿಂಗಳ ಬಳಿಕ ಅವರಿಗೆ ಬೇಲ್ ಬಂದಿದೆ. ಈ ಹಿಂದೆ ಮೆಡಿಕಲ್ ಬೇಲ್ ಬಂದಿತ್ತು, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನಿಮಗೆ ಗೊತ್ತಾಯ್ತು ಅನ್ಕೋತೀನಿ. ಜನರಲ್ ಬೇಲ್ ಬಂದ್ಬಿಟ್ಟು ವೆರಿ ವೆರಿ ಇಂಪಾರ್ಟೆಂಟ್. ಅದು ಮೆಡಿಕಲ್ ಬೇಲ್ ಎಲ್ರಿಗೂ ಕೂಡ ಸಿಕ್ಕಿಲ್ಲ, ಅದು ಮೆಡಿಕಲ್ ಆಧಾರದ ಮೇಲೆ ದರ್ಶನ್ ಸರ್ ಒಬ್ಬರಿಗೆ ಸಿಕ್ಕಿದೆ. ದರ್ಶನ್ ಸರ್ ಅವರಿಗೆ ಮುಂದೆ ಇರೋದು ಏನು ಅಂತ ಕೇಳ್ಬೋದು. ಸೇಫಾ, ಮುಗೀತಾ, ಬೇಲ್ ಸಿಕ್ತಲ್ಲ, ಫುಲ್ ಸೇಫ್, ನಮ್ಮ ಬಾಸ್ ಆರಾಮು ಅಂತ ಕೇಳಿದ್ರೆ ಇಲ್ಲ, ಕಾನೂನು ಆ ರೀತಿ ವರ್ಕ್ ಆಗೋದಿಲ್ಲ. ಇದು ಬಂದ್ಬಿಟ್ಟು ಟೆಂಪ್ರವರಿ ಅನ್ಬೋದು, ಇದು ಕೂಡ ಪರ್ಮನೆಂಟ್ ಆಗ್ಬೋದು. ಅದೇ ರೀತಿ ಸದ್ಯಕ್ಕೆ ಡಿ ಬಾಸ್ಗೆ ಫುಲ್ ಖುಷ್ ಅಂತ ಹೇಳ್ಬೋದು, ಸದ್ಯಕ್ಕೆ ಸೇಫ್ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ನೀವು ಗಮನಿಸಿದ್ರೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಮುರುಘಾಶ್ರೀಗಳು ಆಲ್ರೆಡಿ ಗೊತ್ತಿರೋ ಹಾಗೆ ಮಹಿಳೆ ಮಕ್ಕಳ ಮೇಲೆ ಶೋಷಣೆ, ಮುರುಘಾಶ್ರೀ, ಚಿತ್ರದುರ್ಗ ಮುರುಘಾಶ್ರೀ ಅವರು ಕೂಡ ಅವರು ಕೇಸ್ ಆಗಿತ್ತು, ದೊಡ್ಡ ಇಶ್ಯೂ ಆಗಿತ್ತು, ಸ್ವಾಮೀಜಿಗಳೇ ಈ ರೀತಿ ಮಾಡ್ತಾರೆ ಅಂತ. ನಂತರ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟ್ ಅಲ್ಲಿ ಜಾಮೀನು ಕೊಟ್ಟಿತ್ತು ಅವರಿಗೆ, ಹೈಕೋರ್ಟ್ ಜಾಮೀನು ಕೊಟ್ಟಿತ್ತು. ನಂತರ ಅದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಸುಪ್ರೀಂ ಕೋರ್ಟ್ ಅಂತಿಮ ತೀರ್ಪು ತನಿಖೆ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ಬೇಲ್ನ ಕೊಡಬೇಡಿ ಅಂತ ಹೇಳಿ ರಿಜೆಕ್ಟ್ ಮಾಡ್ತು. ಮತ್ತೆ ಮುರುಘಾಶ್ರೀ ಅವ್ರನ್ನ ಜೈಲಿಗೆ ಹಾಕಲಾಗ್ತು. ಈ ರೀತಿ ಸನ್ನಿವೇಶಗಳು ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಇದು ಹೈಕೋರ್ಟೇ ಫೈನಲ್ ಅಲ್ಲ, ಅದು ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಅಲ್ಲಿ ಫೈನಲ್ ಆಗುತ್ತೆ. ಸುಪ್ರೀಂ ಕೋರ್ಟ್ ಬಿಟ್ಟು ಮೇಲೆ ಏನಿಲ್ಲ. ಅಲ್ಲಿ ಏಕಸದಸ್ಯ ಪೀಠ, ದ್ವಿಸದಸ್ಯ ಪೀಠ, ತ್ರಿಸದಸ್ಯ ಪೀಠ ಇದೆ. ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಮುಗೀತು, ಅಲ್ಲಿ ಫೈನಲ್. ಈಗ ದರ್ಶನ್ ಸರ್ ಇರೋದು ಸಂಕಷ್ಟ ಬಂದು ಈಗ ನಾವು ಬೇಲ್ ಸಿಕ್ಕಿದೆ, ಬಚಾವಾಗಿದ್ದಾರೆ. ನಂಬರ್ 2, ಪೊಲೀಸ್ ಅವರು ಸುಪ್ರೀಂ ಕೋರ್ಟ್ಗೆ ಈ ಹಿಂದೆನೆ ಹೋಗ್ತೀವಿ ಅಂತ ಹೇಳಿದ್ರು. ಈ ಹಿಂದೆನೆ ಮೆಡಿಕಲ್ ಬೇಲ್, ದರ್ಶನ್ ಸರ್ ಅವರಿಗೆ ಈ ಹಿಂದೆ ಮೆಡಿಕಲ್ ಬೇಲ್ ಸಿಕ್ಕಿತ್ತು, ಅದನ್ನು ವಿರೋಧ ಮಾಡ್ಕೊಂಡು ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿದ್ದು. ಈಗ ಮೆಡಿಕಲ್ ಬೇಲ್ ವಿರೋಧ ಹೋಗಿದ್ದಾರೆ ಅಂತ ಮಾಹಿತಿ ಇದೆ, ಐಡಿಯಾ ಇಲ್ಲ. ಮತ್ತೆ ಜನರಲ್ ಬೇಲ್ ಸಿಕ್ಕಿದೆ, ಅದರ ವಿರೋಧ ಕೂಡ ಹೋಗ್ಬೋದು. ಇಷ್ಟೆಲ್ಲ ಸಾಧ್ಯತೆಗಳು ಕೂಡ ಇದಾವೆ.
ಬಟ್ ಸುಪ್ರೀಂ ಕೋರ್ಟ್ ಅಲ್ಲಿ ದರ್ಶನ್ ಸರ್ ಅವರಿಗೆ ಕ್ಯಾನ್ಸಲ್ ಮಾಡಿದ್ರು ಕೂಡ ಮಾಡ್ಬೋದು, ಪಾಸಿಬಿಲಿಟಿ ಇದೆ. ಇಲ್ಲ ಅಂದ್ರೆ ಹಿಂಗೆ ಕಂಟಿನ್ಯೂ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಹೇಳ್ಬೋದು. ಸಾಧ್ಯತೆಗಳು ಏನಂದ್ರೆ, ಇಲ್ಲಿ ಮೆಡಿಕಲ್ ಬೇಲ್ ತಗೊಂಡಿದ್ರು ದರ್ಶನ್ ಸರ್ ಅವರು, ಮೆಡಿಕಲ್ ಬೇಲ್ ತಗೊಂಡಿದ್ರು. ಅಲ್ಲಿ ದರ್ಶನ್ ಸರ್ ಅವರು ಯಾವುದೇ ಕಾರಣಕ್ಕೂ ಒಂದು ಫಿಸಿಕಲ್ ಥೆರಪಿನೂ ಕೂಡ ಮಾಡಿಸಿಲ್ಲ, ಯಾವುದೇ ರೀತಿ ಆಪರೇಷನ್ ಕೂಡ ಮಾಡಿಸಿಲ್ಲ. ಈ ಪಾಯಿಂಟ್ಗಳನ್ನ ಮೇಲೆ ಎತ್ತಿಟ್ಕೊಂಡು ಹೋಗೋ ಸಾಧ್ಯತೆ ಇದೆ. ಜನ ಅನ್ಕೋಬಹುದು, ಏನಪ್ಪಾ ಇಷ್ಟೊಂದು ಸಾಕ್ಷಿ ಇತ್ತು, ಇಷ್ಟೊಂದು ವೈರಲ್ ಆಗಿತ್ತು, ನಮ್ಮ ಕಾನೂನು ಸತ್ತಿದೆ ಗಿತ್ತಿದೆ ಅಂತ ಹೇಳ್ಬೋದು. ಇಲ್ಲ, ಆ ರೀತಿ ಅಲ್ಲ. ಇದು ಎಕ್ಸ್ಪೆಕ್ಟೆಡ್ ಬೇಲ್ ಸಿಗ್ಬೇಕಿತ್ತು, ಇವತ್ತಲ್ಲ ನಾಳೆ ಬೇಲ್ ಸಿಗ್ಬೇಕಿತ್ತು, 6 ತಿಂಗಳ ನಂತರ ಸಿಕ್ಕಿದೆ. ಕಾರಣನ ಇಷ್ಟೇ, ಸ್ವಲ್ಪ ಸ್ಟ್ರಾಂಗ್ ಇತ್ತು. ಏನಂದ್ರೆ ಸ್ವಲ್ಪ ಅವ್ರ ಸಾಕ್ಷಿಗಳು ಸ್ಟ್ರಾಂಗ್ ಇತ್ತು. ಆ ನಿಟ್ಟಿನಲ್ಲಿ 6 ತಿಂಗಳಾಯ್ತು. 6 ತಿಂಗಳಾಗದಿದ್ದು 1 ತಿಂಗಳು, 3 ತಿಂಗಳು, 2 ತಿಂಗಳು ಬೇಗನೆ ಅವರು ವಾಪಸ್ ಬರ್ತಾ ಇದ್ರು. ಸಾಕ್ಷಿಗಳು ಚೆನ್ನಾಗಿ ಸಂಗ್ರಹಣೆ ಮಾಡಿದ್ದಾರೆ. ಇಲ್ಲಿ ಬೇಲ್ನ ನ್ಯಾಯಾಲಯ ಕೊಟ್ಟಿದೆ, ಕಾರಣ ಕೂಡ ಹೇಳಿದೆ, ಸಾಕ್ಷಿಗಳು ಇದೆ, ಬಟ್ ಹೇಳಿಕೆಗಳು ಮ್ಯಾಚ್ ಆಗ್ತಾ ಇಲ್ಲ, ಆ ರೀತಿ ಕಾರಣ ಕೊಟ್ಟಿದ್ದಾರೆ. ಒಟ್ಟಾರೆ ನ್ಯಾಯಾಲಯ ಕಾರಣ ಕೊಡಲೇಬೇಕಾಗುತ್ತೆ, ಸುಮ್ಮನೆ ಬೇಲ್ ಕೊಡೋಕ್ಕಾಗೋದಿಲ್ಲ. ಅದಕ್ಕೊಂದು ಕಾರಣವನ್ನ ನ್ಯಾಯಾಲಯ ಕೊಟ್ಟಿದೆ ಅಂತ ಹೇಳ್ಬೋದು. ದರ್ಶನ್ ಸರ್ಗೆ ಸಂಕಷ್ಟ ನಾನು ಹೇಳಿದೆ, ಫಿಸಿಯೋಥೆರಪಿ ಮಾಡಿಸಿಲ್ಲ, ಆಪರೇಷನ್ ಮಾಡಿಸಿಲ್ಲ, ಮೆಡಿಕಲ್ ಬೇಲ್ ತೆಗೆದುಕೊಂಡು ಸುಮ್ಮನೆ ಇದ್ರು ಅಂತೇಳಿ ಆರೋಪಗಳನ್ನ ಮಾಡ್ಬೋದು. ಆ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಜನರಲ್ ಬೇಲ್ನ ಕೊಟ್ಟಿದ್ದಾರೆ, ಅದನ್ನ ವಿರೋಧ ಮಾಡ್ಬೋದು. ಈ ರೀತಿ ಸಾಕ್ಷಿಗಳಿದ್ದಾವೆ, ಈ ರೀತಿ ಮಾಡಿದ್ದಾರೆ, ಈ ರೀತಿ ಮೆಡಿಕಲ್ ಬೇಲ್ನ ತೆಗೆದುಕೊಂಡು ಅದನ್ನ ಉಪಯೋಗ ಪಡ್ಕೊಂಡಿಲ್ಲ ಅಂತ ಹೇಳಿ ಇಷ್ಟೆಲ್ಲ ಕೇಳ್ಬೋದು. ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಮಾನ ಹೋಗುತ್ತೆ. ಅಫಿಷಿಯಲಿ ದರ್ಶನ್ ಸರ್ ಅವರಿಗೆ ಇಲ್ಲಿ ಬೇಲ್ ಕೊಟ್ರು, ದರ್ಶನ್ ಸರ್ ಅವರಿಗೆ ಇಲ್ಲಿ ಬೇಲ್ ರಿಜೆಕ್ಟ್ ಆಗಿದ್ರೆ ಸುಪ್ರೀಂ ಕೋರ್ಟ್ಗೆ ಅವರು ಹೋಗೇ ಹೋಗ್ತಾ ಇದ್ರು. ಇಲ್ಲೂ ಕೂಡ ಸೇಮ್, ಇವರಿಗೆ ಬೇಲ್ ಕೊಟ್ಟಿದ್ದಾರೆ, ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಹೋಗೋ ಸಾಧ್ಯತೆ ಹೆಚ್ಚಿದೆ. ಇನ್ ಕೇಸ್ ಸುಪ್ರೀಂ ಕೋರ್ಟ್ಗೆ ಪೊಲೀಸರು ಹೋಗ್ಲಿಲ್ಲ ಅಥವಾ ಬೇರೆಯವ್ರು ಹೋಗ್ಲಿಲ್ಲ ಅಂದ್ರೆ, ರೇಣುಕಾಸ್ವಾಮಿ ಅವ್ರ ಕುಟುಂಬದವ್ರು ಹೋಗ್ಲಿಲ್ಲ ಅಂದ್ರೆ, ಅಲ್ಲಿ ಜನ ಫುಲ್ಲು ವ್ಯಾಪಕ ವಿರೋಧ ವ್ಯಕ್ತಪಡಿಸ್ತವ್ರೆ, ಸರ್ಕಾರದವರು ಶಾಮೀಲಾಗಿದ್ದಾರೆ, ಸರ್ಕಾರದವರು ಇವ್ರನ್ನ ಸೇವ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಹೋಗೋ ಸಾಧ್ಯತೆಗಳಿಗೂ ಹೆಚ್ಚಿದೆ. ಸುಪ್ರೀಂ ಕೋರ್ಟ್ ನಲ್ಲಿ ಅವರು ಈ ರೀತಿ ಡಿಫೈನ್ ಮಾಡಬಹುದು, ಮೆಡಿಕಲ್ ಬೇಲು ಇದು ಸಾಕ್ಷಿಗಳು ಅದ್ರ ಮೇಲೆ ಡಿಫೈನ್ ಮಾಡ್ಬೋದು. ದರ್ಶನ್ ಅವ್ರಿಗೆ ಇನ್ನು ಟೈಮ್ ಇತ್ತು, ಇನ್ನು ಕೂಡ ಈಗಲೂ ಕೂಡ ಟೈಮ್ ಇದೆ. ಈಗ ನಾರ್ಮಲ್ ಬೇಲ್ ಸಿಕ್ತು, ನಾರ್ಮಲ್ ಬೇಲ್ ದರ್ಶನ್ ಅವ್ರಿಗೆ ಸಿಕ್ತು. ಅವ್ರಿಗೆ ಅವಶ್ಯಕತೆ ಇಲ್ಲ, ಅವರು ಫಿಸಿಯೋಥೆರಪಿ ಮಾಡಿಸ್ಕೋಬೇಕಾ, ಇದನ್ನ ಮಾಡ್ಕೋಬೇಕು ಅವಶ್ಯಕತೆ ಇಲ್ಲ. ಬಟ್ ಇದು ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಆಗೋ ಕಾರಣ ಇದು ಕೂಡ ಇಂಪ್ಯಾಕ್ಟ್ ಆಗೋ ಸಾಧ್ಯತೆ ಹೆಚ್ಚಿದೆ. ಅವರು ಬೇಕಾದ್ರೆ ಫಿಸಿಯೋಥೆರಪಿ ಮಾಡಿಸ್ಕೊಬಿಟ್ಟು ಹೇಳ್ಬೋದು. ಮೇನ್ ಆಗಿ ಡಾಕ್ಟರ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ, ಅವ್ರು ಏನು ಇದು ಕೊಡ್ತಾರೆ ಅದ್ರ ಮೇಲೆ ಮಾಡ್ಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ಗೆ ಅಫಿಷಿಯಲಿ ಹೋಗ್ಬೋದು, ಸಾಧ್ಯತೆ ಹೆಚ್ಚಿದೆ. ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ತೀರ್ಮಾನ ಆಗುತ್ತೆ ಅದನ್ನ ನೋಡ್ಬೋದು. ಸುಪ್ರೀಂ ಕೋರ್ಟ್ ಕೂಡ ಒಳ್ಳೆ ಲಾಯರ್ ಇದ್ದು ಒಳ್ಳೆ ಚೆನ್ನಾಗಿ ಡಿಫೆಂಡ್ ಮಾಡಿದ್ರೆ ದರ್ಶನ್ ಸರ್ ಅವರಿಗೆ ಇರೋ ಬೇಲ್ ಕೂಡ ಕ್ಯಾನ್ಸಲ್ ಆಗೋ ಸಾಧ್ಯತೆ ಹೆಚ್ಚಿದೆ. ಒಟ್ಟಾರೆ ಸದ್ಯದ ಮಟ್ಟಿಗೆ ಸೇಫ್. ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ತೀರ್ಮಾನ ಕೂಡ ಆಗುತ್ತೆ. ಪ್ರಾಬಬಲಿ ಸೇಫ್ ಆಗ್ತಾರೆ ಅಂತ ಹೇಳಿ ಇಷ್ಟಪಡ್ತೀನಿ. ಬೇಲ್ ಕೊಟ್ರೆ ಅಂತಿಮ ಅಲ್ಲ, ಬೇಲ್ ಕೊಟ್ಟ ತಕ್ಷಣ ಅವರು ಆರೋಪಿ ಅಲ್ಲ, ಅವ್ರು ಕೊಲೆ ಮಾಡಿಲ್ಲ, ಅವ್ರದ್ದು ಪಾತ್ರ ಇಲ್ಲ ಅಂತ ಕೂಡ ಅಲ್ಲ, ಅದೇ ರೀತಿ ಇದೆ ಅಂತ ಕೂಡ ಅಲ್ಲ, ಇದೇ ದರ್ಶನ್ ಅವರೇ ಕೊಲೆ ಮಾಡಿದ್ದಾರೆ ಅಂತ ಕೂಡ ಅಲ್ಲ, ಅವರು ಕೊಲೆ ಮಾಡಿಲ್ಲ ಅಂತ ಕೂಡ ಅಲ್ಲ. ಅಂತಿಮವಾಗಿ ತೀರ್ಪು ಬರ್ಬೇಕಾಗುತ್ತೆ. ಇದು ಬಂದ್ಬಿಟ್ಟು ಬೇಲ್ ಅಷ್ಟೇ. ಬೇಲ್ನ ಕೊಡೋದಕ್ಕೆ ಫ್ರೀ ಆಗಿ ಕೊಡೋದಿಲ್ಲ, ಕಂಡೀಷನ್ ಕೂಡ ಇದಾವೆ, ಇಷ್ಟು ಫೀಸ್ ಕಟ್ಟಬೇಕು ಅಂತ. ಅದಕ್ಕೊಂದು ಕೆಲವೊಂದು ರೂಲ್ಸ್ಗಳು ಕೂಡ ಇರ್ತವೆ, ಅಲ್ಲಿಗೆ ಹೋಗ್ಬಾರ್ದು, ಇದು ಮಾಡಬಾರ್ದು, ಫಾರ್ ಎಕ್ಸಾಂಪಲ್ ಬೆಂಗಳೂರು ಬಿಟ್ಟು ಬೇರೆ ಕಡೆ ಹೋಗ್ಬಾರ್ದು ಅಂತ ಹೇಳಿ ಕೆಲವೊಂದು ಮಾನದಂಡ ಕೂಡ ಇರ್ತವೆ.
ಅದ್ರ ಮೇಲೆ ಬೇಲ್ನ ಕೊಟ್ಟಿದ್ದಾರೆ. ಇದು ಅಂತಿಮವಾಗಿ ಇನ್ನೂ ಕೂಡ ತೀರ್ಪು ಬಂದಿಲ್ಲ. ಅಂತಿಮವಾಗಿ ತೀರ್ಪು ಬಂದು ನಿರಪರಾಧಿಗಳು, ದರ್ಶನ್ ಅವರು ನಿರಪರಾಧಿಗಳು ಅಂತ ಘೋಷಣೆ ಆದ್ರೆ ಆಗ ಸೇಫ್ ಆಗ್ತಾರೆ. ಎಷ್ಟೇ ಇದು ಕೂಡ ಈಗಲೂ ಕೂಡ ಸಂಕಷ್ಟ ಇದೆ. ಈಗ ಜೈಲಿಗೆ ಹೋಗೋದು ತಪ್ಪಿಸ್ಕೊಂಡಿದ್ದಾರೆ ಅಷ್ಟೇ. ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲೇನಾದ್ರೂ ಇವರು ಬೇಲ್ ಕೊಟ್ಟಿರೋದು ರಿಜೆಕ್ಟ್ ಮಾಡಿ ಅಂತ ಹೋಗಿ ಅಲ್ಲೇನಾದ್ರು ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದ್ರೆ ಮತ್ತೆ ಜೈಲಿಗೆ ಹೋಗ್ತಾರೆ. ಇಲ್ಲ ಸುಪ್ರೀಂ ಕೋರ್ಟ್ ಕಂಟಿನ್ಯೂ ಮಾಡಿದ್ರೆ ಬೇಲ್ ಕಂಟಿನ್ಯೂ ಆಗುತ್ತೆ. ನಂತರ ಕೇಸ್ ಆನ್ಗೋಯಿಂಗ್ ಆಗುತ್ತೆ. ಅಂತಿಮವಾಗಿ ತೀರ್ಪು ಬರಬೇಕಾಗುತ್ತೆ. ಅದು ತೀರ್ಪು ಈಗಲೇ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು. ತೀರ್ಪು ಅಂತಿಮವಾಗಿ ಪ್ರಕಟ ಆದ ನಂತರವೇ ಎಲ್ಲೂ ಡಿಸಿಷನ್ ಕೂಡ ಬರ್ಬೋದು. ದರ್ಶನ್ ಅವರು ನಿರಪರಾಧಿ, ಅವರು ಏನು ಮಾಡಿಲ್ಲ, ಈ ಸಾವಿಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಪ್ರೂವ್ ಆದ್ರೆ ಮಾತ್ರ ದರ್ಶನ್ ಅವರು ಸೇಫ್ ಆಗಿರ್ತಾರೆ. ಇಲ್ಲಾಂದ್ರೆ ಕೋರ್ಟ್ ಕಚೇರಿ ಇದ್ದೇ ಇರುತ್ತೆ. ಸದ್ಯದ ಮಟ್ಟಿಗೆ ದರ್ಶನ್ ಅವರು ಸೇಫ್ ಆಗ್ತಾರೆ. ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಇನ್ ಕೇಸ್ ಅಲ್ಲಿ ನ್ಯಾಯಾಲಯ ಏನಾದ್ರು ಬೇಲ್ನ ಕ್ಯಾನ್ಸಲ್ ಮಾಡಿದ್ರೆ ಮತ್ತೆ ಜೈಲಿಗೆ ಹೋಗೋ ಸಾಧ್ಯತೆ ಹೆಚ್ಚಿದೆ. ಮೇನ್ ಆಗಿ ಇವರು ಮೆಡಿಕಲ್ ಅದರ ಮೇಲೆ ಬೇಲ್ ತಗೊಂಡ್ರು, ಈಗ ಜನರಲ್ ಬೇಲ್ನ ಕೊಟ್ಟಿದ್ದಾರೆ. ಇದನ್ನೆಲ್ಲ ಕೂಡ ಅವರು ಮೆನ್ಷನ್ ಮಾಡೋ ಸಾಧ್ಯತೆ ಹೆಚ್ಚಿದೆ. ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಮೆನ್ಷನ್ ಮಾಡೋ ಸಾಧ್ಯತೆ ಹೆಚ್ಚಿದೆ. ನಮ್ಮ ಕಾನೂನುಗಳು ಕೂಡ ಈಗ ವರ್ಕೌಟ್ ಆಗ್ತವೆ. ಜನ ಅನ್ಕೋತಾರೆ ನ್ಯಾಯ ಇಲ್ಲ, ಬಡವರ ಪರ ಇಲ್ಲ ಅಂತ. ಆ ರೀತಿ ಅಲ್ಲ, ಕಾನೂನು ಆ ರೀತಿ ವರ್ಕ್ ಆಗೋದಿಲ್ಲ. ಯಾರಿಗೆ ಆದ್ರೂ ಕೂಡ ಆಲ್ಮೋಸ್ಟ್ ಬೇಲ್ ಕೊಟ್ಟೆ ಕೊಡ್ತಾರೆ. ಕೆಲವೊಂದು ಕಾರಣಗಳಿಟ್ಟು ಬೇಲ್ ಕೊಟ್ಟೆ ಕೊಡ್ತಾರೆ. ಟೈಮ್ ಜಾಸ್ತಿ ಆಗುತ್ತೆ ಅಷ್ಟೇ. ಕೆಲವೊಂದು ದೊಡ್ಡ ದೊಡ್ಡ ಪ್ರಕರಣಗಳು, ದೊಡ್ಡ ಇಂಪ್ಯಾಕ್ಟ್ ಆಗೋ ಪ್ರಕರಣಗಳಿಗೆ ಸಾಕ್ಷಿಗಳು ಕೂಡ ಸಿಕ್ಕಿದ್ರೆ ಟೈಮ್ ಜಾಸ್ತಿ ಆಗುತ್ತೆ. ಫೈನಲಿ ಅಂತಿಮ ತೀರ್ಪು ಬಂದ್ರೆ ಮಾತ್ರ ಅದನ್ನ ನಾವು ವ್ಯಾಲಿಡ್ ಅನ್ಬೇಕು. ಕೋರ್ಟ್ಗಳು, ನ್ಯಾಯಾಲಯಗಳು ಹಂಗೆ ವರ್ಕ್ ಆಗೋದು. ಜನರು ಹೇಳ್ತಾರೆ ಹಬ್ಬ ಹಿಂಗ ಅಂತ. ಇಲ್ಲಿ ಯಾರು ಕೂಡ ನೋಡಿಲ್ಲ, ದರ್ಶನ್ ಸರ್ ಅವರು ಕೊಲೆ ಮಾಡಿರೋದು ಯಾರು ಕೂಡ ನೋಡಿಲ್ಲ. ಅದೇ ರೀತಿ ಅವ್ರು ಮಾಡಿಲ್ಲ ಅಂತ ಕೂಡ ಯಾರು ಕೂಡ ನೋಡಿಲ್ಲ, ಅದನ್ನು ಕೂಡ ನೋಡಿಲ್ಲ. ಅವ್ರು ಮಾಡಿಲ್ಲ ಅಂತ ಕೂಡ ಯಾರು ಹೇಳೋಕ್ಕಾಗೋದಿಲ್ಲ. ಅದೆಲ್ಲ ಕಾನೂನುಗಳು, ಪ್ರಕ್ರಿಯೆ ಕೂಡ ಇರ್ತವೆ. ಸುಮ್ಮನೆ ನಾವು ಇಲ್ಲಿ ಎಕ್ಸರ್ಷನ್ ಆಗಿ ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತ ಹೇಳಿದ್ರೆ ಆಗೋದಿಲ್ಲ. ಕಾನೂನುಗಳು ಆ ರೀತಿ ವರ್ಕೌಟ್ ಆಗೋದಿಲ್ಲ. ಕಾನೂನು ಹೇಳುತ್ತೆ ಒಬ್ಬ ನಿರಪರಾಧಿ ಕೂಡ ಶಿಕ್ಷೆ ಆಗ್ಬಾರ್ದು ಅಂತ ಹೇಳಿ ಕಾನೂನು ಹೇಳುತ್ತೆ. ಇಷ್ಟೆಲ್ಲ ಮ್ಯಾಟರ್ ಆಗುತ್ತೆ. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ. ದರ್ಶನ್ ಅವರು ಸದ್ಯದ ಮಟ್ಟಿಗೆ ಸೇಫ್ ಆಗಿದ್ದಾರೆ. ಅಂತಿಮವಾಗಿ ಅವರು ನಿರಪರಾಧಿ ಅಂತೇಳಿ ಪ್ರೂವ್ ಆಗಿ ಕೋರ್ಟ್ ತೀರ್ಪು ಕೊಡೋವರೆಗೂ ಅವರು ಸೇಫ್ ಇಲ್ಲ ಅಂತ ಇಷ್ಟಪಡ್ತೀರಿ. ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗುತ್ತೆ ಅಂತ ಕಾಯ್ದು ನೋಡೋಣ.